ನಾವೆಲ್ಲ ಎಲ್ಲಿಗೆ ಬಂದಿದ್ದೀವಿ ಅಂದರೆ ಅಲ್ಲ, ಈ ಥರ ಇದೆಯಾ ಈ ಪ್ಲೇಸು? ಎಷ್ಟು ಭಯ ಆಗ್ತಿದೆ ಅಲ್ಲ. ಭದ್ರಾ ಜಲಾಶಯ. ನಾನು ಇಲ್ಲೇ ಮುಗೀತು, ವಾಪಸ್ ಹೋಗೋದು ಅಂದ್ಕೊಂಡೆ.
ಫಾಲೋವರ್ಸ್ ಎಲ್ಲಾರು ಇದ್ರೆ, ಒಳ್ಳೆ ಹುಡುಗಿ ಇದ್ರೆ ಹೇಳಿ.
ತಮಿಳಿಯನ್ಸು ತಮಿಳ್.
Hi, welcome back to my YouTube channel at Sush Akshay. ಇವತ್ತು ನಾವೆಲ್ಲ ಆಚೆ ಹೋಗ್ತಾ ಇದ್ದೀವಿ. ಸೊ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನೀವೇ ನೋಡಿ ಗೊತ್ತಾಗುತ್ತೆ. ಹಾಗೆ ನಾನು ಭದ್ರಾವತಿಗೆ ಬಂದಿದ್ದೀನಿ, ನಿನ್ನೆ ನೈಟ್ ಬಂದೆ. ಸೊ ನನ್ನ ವ್ಲಾಗ್ನ ನಾನು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಹೋಗಿ ಬರೋಣ.
ಇಲ್ಲ ಮಕ್ಕಳಾಟ, ನಮ್ಮ ಮಕ್ಕಳಾಟ ಇರ್ತೀರ.
ಏನದು?
ಅಪ್ಪ, ನಮ್ಮ 3 ವರ್ಷ ಆಯ್ತು ಲಕ್ಕೋಳಿಗೆ ಹೋಗಿ.
ಮೊನ್ನೆ ಮೊನ್ನೆ ಹೋಗಿ ಬಂದಲ್ರಿ.
ಏ, ಯಾವಾಗ ಹೋಗಿದ?
ಯೋಗ ದಿನ
ನಾಳೆ ನಾಳೆ ನೋಡಪ್ಪ ನಮ್ದು.
ಅಲ್ಲ ಅದು.
ಅದೇ ಗೇಟ್ ಅಮ್ಮ ಅಲ್ಲಿ ಕಾಣ್ತಿದೆ ನೋಡಿ.
ಅಷ್ಟು ಮೇಲೆ ಕಾಣ್ತು. ಎಲ್ಲಿ? ಇಲ್ಲೇನ?
ಹೊರಗೆ ಗೆಸ್ಟ್ ಹೌಸ್ ಐತೆ ಐತೆ.
ಎಲ್ಲಿ ಮೇಲೆ ಹೋಗ್ತಾಳೆ?
ಅಲ್ಲಿ ಹೆಲಿಪ್ಯಾಡ್ ಅದ ಕಣ, ಮೇಲೆ ಗೆಸ್ಟ್ ಹೌಸ್ ಥರ ಐತೆ ಒಂದು.
ಎಷ್ಟು
ಅಲ್ಲಿ ಹುಲಿ ಇದೆ, ಫೋಟೋ ಹಾಕವ್ರೆ.
ಇದು ಇಲ್ಲಿ ಈಗ ನಾವು ಹೋಗ್ತಿರೋದ್ರಲ್ಲಿ ಹೆಲಿಪ್ಯಾಡ್ ಇರೋದು.
ಇಲ್ಲ.
ಅಪ್ಪು, ಅವನಲ್ಲ ಅಲ್ಲ, ಇವನ್ ಸತ್ತೋಗಿರೋದು
ನೀರ್ ಇದೆಯಾ?
ಯಾರು ಅದು?
ಇಲ್ಲೇ ಲಾಯರ್.
ಇಲ್ಲಿ ತನಕ ಈಜು ಹೊಡಿತಿದ್ವಲ್ಲೋ ನಾವು.
ಇಲ್ಲಿ ತನಕ ಇರೋದು ಇಲ್ಲಿ.
ಅಪ್ಪು, ಲಾಯರ್ ಸತ್ತೋಗಿದ್ದಿಲ್ಲ.
ಎಲ್ಲ ಯಾರು?
ನಮ್ಮ ಲಿಂಗಾಯತರ ಬೀಜಲ್ಲ ಒಬ್ಬ ಲಾಯರ್ ಇದ್ರು.
ಹ್ಮ್.
टंकर तिडी चल रहे.
ಬೆಳಿಗ್ಗೆ 6 ಗಂಟೆಗಿದೆ ಮಾರ್ನಿಂಗು.
ಸೊ ನಾವೆಲ್ಲ ಎಲ್ಲಿಗೆ ಬಂದಿದ್ದೀವಿ ಅಂದರೆ ಎಲ್ಲಿಗೆ ಹೇಳ್ರಿ? ಲಕ್ಕೊಳ್ಳಿ ಡ್ಯಾಮು, ಬಟ್ ಅಲ್ಲಿ ಬಿಡ್ಲಿಲ್ಲ. ಸೊ ಹಾಗಾಗಿ ಇನ್ನೊಂದು ಕಡೆ ಪರ್ಮಿಷನ್ ತಗೊಂಡು ಬಂದಿದ್ದೀವಿ. ಬಿಡ್ತಾ ಇಲ್ಲ ಯಾರಿಲ್ಲ. ಓ, ಎಷ್ಟು ಚೆನ್ನಾಗಿದೆ ನೋಡಿ, ನೀರು ಕಮ್ಮಿ ಆಗಿದೆ ತುಂಬ. ನಾನು ಫಸ್ಟ್ ಟೈಮ್ ಬರ್ತಿರೋದು ಇಲ್ಲಿಗೆಲ್ಲ.
ಏನಮ್ಮ ಗಾಳಿ, ಸಿಕ್ಕಾಪಟ್ಟೆ ಗಾಳಿ ಇದೆ. ಹೌದು, ಮೀನ್ ಹಿಡಿತಾವ್ರಲ್ಲಿ ಕಾಣಿಸ್ತಾನೆ ಇಲ್ಲ, ಇಷ್ಟಿಷ್ಟೇ ಕಾಣಿಸ್ತಾವ್ರವ್ರು. ತುಂಬಾ ನೀರ್ ಕಡಿಮೆ ಇದೆ ಅಲ್ಲ,
ಇಲ್ಲಿ ನೀರು
ಇಲ್ಲಿವರೆಗೂ ಇರುತ್ತೆ ಅನ್ಸುತ್ತೆ.
ನಾವು ಈಜೊಳಗೆ ಬಂದಾಗ ಇಲ್ಲಿ ಇಲ್ಲಿ ತಗೋರು.
ಹಾ, ಅಂದ್ರೆ ಇಲ್ಲೆಲ್ಲ ಈಜಾಡಕ್ ಬಂದಿದ್ದೀರಾ
ತಗೋ ಫ್ರೀ ಅನ್ಸುತ್ತೆ.
ಇಲ್ಲ,
ನೋಡ್ರಿ ಅಮ್ಮ, ನಿಜ ಹೆಂಗ ಆಚೆ ಬರ್ತಿದೆ.
ಇಲ್ಲ, ಗೊತ್ತು ನನಗೆ ನನ್ನ ಹತ್ರ
ಇಲ್ಲ ಇಲ್ಲ, ಮತ್ತೆ ಆ ಕಡೆ ಸೈಡ್
ಎಲ್ಲ ಬರೀ ಸುಳ್ಳು.
ಇಲ್ಲ, ಆ ಸೈಡು
ಏ
ಇಲ್ಲ ಕಣ, ಆ ಸೈಡು
ಆ ಸೈಡ್ ಬರೀ.
ನಡ್ಕೊಂಡು ಹೋಗ್ರ.
ಅಮ್ಮ ಯಾಕೆ ಒಬ್ರೇ ಹೋಗ್ತಾವ್ರೆ? ಓ ಹಿಂಗೆ, ಓಕೆ ಓಕೆ.
ಗೊತ್ತಾಗ್ಲಿಲ್ಲ. ನಂಗೆ ಹೇಳಲ್ಲ. ಹೋಗೋಣ, ಆಯ್ತು.
ನಾವು ಹೋಗಿದ್ದು ವೆಡ್ಡಿಂಗ್ ಶೂಟಿಗೆ, ಅದು ಬ್ಯಾಕ್ ವಾಟರ್.
ಅಲ್ಲಿಗೆ
ಇದ್ರಿಂದಲೇ ಇದೇ ರೋಡೆ ಒಳಗೆ ಹೋಗ್ಬೇಕು.
ನಮ್ದು ಅದೇ, ಇಲ್ಲಿ ನಾವು ಬೆಳಗ್ಗೆ ಮಾಡ್ತಾ ಇದೀವಿ. ಎಲ್ಲಂತೆ ನಮ್ದೇ.
ಡ್ಯಾಮ್ ದೊಡ್ಡದಪ್ಪ ಇದು.
ಕಬಡ್ಡಿ ದೊಡ್ಡ ಡ್ಯಾಮ್.
240 ಕಿಲೋಮೀಟರ್
ಎಷ್ಟು 240 ಕಿಲೋಮೀಟರ್ ಇದೆಯಾ ಇದು?
ಕುದುರೆಮುಖ ನೀರು ಇದೆ ಅಲ್ಲಿ, ಕುದುರೆಮುಖದಿಂದ ಬರೋದು ನೀರು.
ನಂಗೆ ಗೊತ್ತೇ ಇರ್ಲಿಲ್ಲ.
ಇದು ಇಷ್ಟೇ ಕಳಿಸ್ತೀನಿ, ಓದು.
ಕಳಿಸಿ.
ವಿಡಿಯೋ ಕಳಿಸ್ತೀನಿ. ಪೂರ ಒಬ್ಬ ಹೇಳಿರೋದು ವಿಡಿಯೋ.
ಇಲ್ಲಿ ಇಳ್ಕೊಂಡು ಹೋಗ್ಬೋದಾ?
ಹ್ಞೂ,
ಎಲ್ಲಿ ಜಾಗ ಎಲ್ಲ ಐತಿ ಇಳ್ಕೊಂಡು? ಓ ಅಲ್ಲಿಂದ.
ನಾವು ಸೆಲ್ಫಿ ತಗೊಂಡ ಈಗ.
ಫ್ರೆಂಡ್ಸ್ ನೋಡಿ, ಯಾವ್ದೋ ಗಿಡ ಐತೆ.
ಸರಿಗ
ಅಪ್ಪ, ಏನದು?
ನಡ್ಕೊ ಹಂಗೆ ಕರೆಕ್ಟ್ ನಿಧಾನಕ್ಕೆ.
ಫ್ರೆಂಡ್ಸ್ ನೋಡಿ, ಯಾವ್ದೋ ಕಾಡಿಗೆ ಕರ್ಕೊಂಡ್ ಬಂದವ್ರ ಮನೆಗಂತ.
ಓ, ये ಮೆಟ್ಲು ನೈ ಉತ್ತರ ಡೌನ್ ತಗೊಳಕ್.
ಅಯ್ಯೋ
ನಮಗೆ ತೊಡ ಸೈತೆ
ಅಯ್ಯ.
ಎಲ್ಲ ಕಡೆ ಇದೇ ಹುಳ ಇದೆ ಕಣ್ರಿ.
ಏಮಿ. ಹ್ಞೂ,
ಅಪ್ಪು, ತುಂಬಾ ಇಳಿಬೇಕು ಇದು, ಗೊತ್ತಾಯ್ತು ನನಗೆ ರೋಡು.
ನೀನು ಕಾರ್ ತಾನ ಅಲ್ಲಿಗೆ ಬರಲ್ಲ?
ಆ ಕಡೆಯಿಂದ ನಡಿ, ಕಾರ್ ತಣ್ಣಿಗಿಂದ ಇಳಿಯನ್ ಅಪ್ಪು.
ನೋಡ್ರಿ ಅಲ್ಲೂ ಇದೆ ಅದು.
ಹಾಂ,
ಕಾರ್ ತಣ್ಣ ಹಂಗಿಂದ ಹಿಂಗ್ ಬರನ್ ಬಾ.
ತುಂಬಾ ಗೇಟ್ ತನಕ ಇಳಿಬೇಕು.
ಡ್ಯಾಡಿ ಜೊತೆ ಬಾ, ನಾನು ಅಲ್ಲಿ ಹೋಗಿ ಬರ್ತಾನೆ, ಇದೋಗಿ ಬರ್ತೀನಿ ತಗೋ.
ಅಲ್ಲ, ಈ ಥರ ಇದೆಯಾ ಈ ಪ್ಲೇಸು? ಎಷ್ಟು ಭಯ ಆಗ್ತಿದೆ ಅಲ್ಲ ಯಪ್ಪ, ನಿಜವಾಗ್ಲೂ ಸಿಕ್ಕಾಪಟ್ಟೆ ಭಯ ಆಗ್ತಿದೆ. ಒಂಥರ ಫುಲ್ಲು ಕಾಡು. ಹುಲಿ ಬಂದ್ರೆ ಏನ್ ಮಾಡೋದು?
ಹುಲಿ ಬಂದರೆ ಊಟ ಹಾಕಿ ಅದಕ್ಕೆ.
ನಮ್ಮನ್ನೇ ಊಟ ಮಾಡ್ಕೊಂಡ್ರೆ?
ಅದೇ ಊಟ ಹೇಳಿದ್ದು ನಾನು ಮತ್ತೀಗ. ಏನಂತ?
ಎಷ್ಟು ಭಯ ಇದೆ ನೋಡಿ ಈ ಪ್ಲೇಸ್. ಜನ ಜಾಸ್ತಿ ಓಡಾಡಲ್ವಲ್ಲ, ಸೊ ಹಾಗಾಗಿ ಈ ಥರ ಇದೆ. ಜನ ಎಲ್ಲ ಇದ್ದಿದ್ರೆ ಸ್ವಲ್ಪ ಭಯ ಆಗ್ತಿರ್ಲಿಲ್ಲ. ನಾವೇ 5 ಜನ ಇದ್ದೀವಿ, ಭಯಂಕರ ಇದೆ. ಇದು ಲಕ್ಕೊಳ್ಳಿ ಡ್ಯಾಮು, ಬಟ್ ಫ್ರಂಟ್ ಡೋರಿಂದ ಬಿಡ್ತಾ ಇಲ್ಲ. ನಾವು ಅದಕ್ಕೆ ಇನ್ನೊಂದು ರೋಡ್ ಇದೆ, ಅಲ್ಲಿ ಪರ್ಮಿಷನ್ ತಗೊಂಡು ಬಂದ್ವಿ. ಯಾರಿಗೂ ಬಿಡ್ತಾನೆ ಇಲ್ಲ. ಸೊ ನಾವಿವತ್ತು ಬಂದಿರೋ ಪ್ಲೇಸ್ ಬಂದ್ಬಿಟ್ಟು ಲಕ್ಕೊಳ್ಳಿ ಡ್ಯಾಮ್. ಭದ್ರಾವತಿಯಿಂದ 20 ಕಿಲೋಮೀಟ್ರ್ ಇದೆ ಇದು. ಬಿಡ್ತಾ ಇಲ್ಲ ಅಲ್ಲಿ ಯಾರಿಗೂ, ಪರ್ಮಿಷನ್ ತೊಗೊಂಡೇ ಹೋಗ್ಬೇಕಂತೆ. ಸೊ ನಾವು ಕೂಡ ನಮಗೆ ಗೊತ್ತಿರೋರಿಗೆ ಕೇಳಿ ಬಂದ್ವಿ. ಜನನೇ ಅಷ್ಟು ಯಾರೂ ಇಲ್ಲ, ಬಿಡ್ತಾ ಇಲ್ಲಲ್ಲ, ಸೊ ಹಾಗಾಗಿ ಯಾರೂ ಜನ ಇಲ್ಲ. ಒಂಥರ ಕಾಡು ಒಳಗಡೆಯಿಂದ ಬಂದಂಗಾಯಿತು ನೋಡಿ. ಮೇನ್ ರೋಡಿಗೆ ಬಂದೆ ಈಗ. ಕಾರ್ ಬರುತ್ತೆ, ನಮ್ಮ ಮನೆಯವ್ರು ಕಾರ್ ತೊಗೊಂಬರಕ್ಕೆ ಹೋಗಿದ್ದಾರೆ. ಸೊ ಒಬ್ಬಳೇ ಇಲ್ಲ, ಅಲ್ಲಿ ಇಳೀತಿದ್ದಾರೆ ಅಮ್ಮ ಮತ್ತು ಮಾಮ. ಎಷ್ಟು ಭಯ ಆಗುತ್ತೆ ಅಲ್ಲ, ಯಾರೂ ಇಲ್ಲ ಇಲ್ಲಿ ನೋಡಿ. ಭದ್ರಾ ಜಲಾಶಯ ಮೇನ್ ಡೋರ್ ಓಪನ್ನೇ ಮಾಡ್ತಿಲ್ಲ ಇಲ್ಲಿ. ಬಂದು ಈಗ ವಾಪಸ್ ಹೋಗಿ ಆ ಕಡೆಯಿಂದ ಪರ್ಮಿಷನ್ ತೊಗೊಂಡು ಬಂದಿದ್ದು, ಇಳೀತಿದ್ದಾರೆ ಈಗ. ಸೊ ಕಾರ್ ಬರೋಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಕಾರ್ ಕೂಡ ಬಂತು, ವಾಪಸ್ ಹೋಗ್ತೀವಿ ಈಗ. ನಾನು ಇಲ್ಲೇ ಮುಗೀತು, ವಾಪಸ್ ಹೋಗೋದು ಅಂದ್ಕೊಂಡೆ, ಇನ್ನೂ ಇದೆಯಾ?
ನೀರು ಬಿಡ್ದಾಗ ಬಿಟ್ಟಿದ್ದು.
ಫೈನಲಿ ಬಿಟ್ರು.
ಅಮ್ಮ ಬೋಯ್ತಿತ್ತು ಮನೆಗಿರಕ್ಕಿಲ್ಲ ನೀವು.
ಭದ್ರಾವತಿಗೆ ಬಂದಿಲ್ಲ.
ಹಾಂ.
ಎಷ್ಟು ವರ್ಷ ಆಯ್ತು ಒಳಗೆ ಬರ್ಬೇಕು.
ಅದೇ ಗ್ಯಾಸ್
ಫೈನಲಿ ಬಿಟ್ರು.
ಒಬ್ಬರು ಸ್ವಲ್ಪ ದೂರ
ಅಲ್ಲೊಂದು ಗೇಟ್ ಇದೆ,
ನೀನ್ ಡ್ಯೂಟಿ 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 ನಿಂಗೆ
ಅದ ದಾಟ್ಕೊಂಡು ಹೋಗೋಣ ಈಗ.
ದಾಟ್ಕೊಂಡ ಆರ್ಕೊಂಡ್ ನಾನೇನೋ ಆರ್ತೀನಿ ಅಮ್ಮ.
ಲಾಕ್ಡೌನ್ ಡ್ಯೂಟಿ
ದಾಟ್ಕಂಡಿ ಆರ್ಕಂಡಿ ಅಲ್ಲ.
ದಾಟ್ಕಂಡಿ ಅಲ್ಲಿ ಹೆಂಗಾಗು ದಾಟ್ಕೊಂಡು ಹೋಗಕ್ಕೆ? ಅಮ್ಮ ನೀವು ದಾಡ್ತೀರಾ?
ಅಲ್ಲಿ ನಿನ್ನೆ ನೈಟು
ಸೊ ಇಲ್ಲಿ ಯಾರಿಗೂ ಬಿಡ್ತಾ ಇಲ್ಲ, ಯಾರು ಬರಕ್ಕೂ ಹೋಗ್ಬಿಡಿ.
ಎಕ್ಸ್ಟ್ರಾ ಚಾರ್ಜ್ ಕೊಡಕ್ಕೆ ಬಂದಿದ್ದೀವಿ ವಿಡಿಯೋದಲ್ಲಿ.
ಅದೇ.
ಇಲ್ಲ, ಟಿಪ್ಸ್ಗಳು ಕೊಡ್ತೀವಿ ಇಟ್ಕೋ. ಹಾಂ,
ಇನ್ಫ್ಲುಯೆನ್ಸ್ ಮಾಡಿಸ್ಕೊಂಡು ಮಾಮನ ಫ್ರೆಂಡ್ ಯಾರೋ ಇದ್ರು, ಅವ್ರು ಫೋನ್ ಮಾಡಿ.
ಏ ಆಯ್ತಲ್ಲ, ಉದ್ದಾರ ಆಗಲ್ಲ. ಹೋಗ್ ಹೋಗ್ ಹೋಗ್, ನೀವು ಅತ್ತೆ ಜೊತೆಗೆ ಹೋಗ್.
ಅಪ್ಪ, ನಂದು ಅವಳ ವಿಡಿಯೋನೇ ಜಾಸ್ತಿ ಓಡತ್ವ.
ಓ
ಅದು ಹಿಂದಗಡೆ ನೋಡು,
ಏ ಇಕ್ಕ, ಆಮೇಲೆ ಬಂದು ಮಾಡ್ತೀವಿ ಹೊರಗಡೆ ಬಂದು.
ಆ ಬ್ಲಾಕ್ ಮಾಡಿದ್ದಾರೆ ಈಗ ಅಲ್ಲಿ. ಅಲ್ಲಿಂದ ಫೋನ್ ಮಾಡಿಸ್ಕೊಂಡು ಯಾರಿಗೋ
ಇಲ್ಲಿ ಪಕ್ಕದಲ್ಲಿ ಇತ್ತು ರೋಡು, ಸೀದಾ ಗಾಡಿ ತೊಗೊಂಬಂದು ಅಲ್ಲಿ ನಿಲ್ಸ್ಬಿಟ್ಟು ಬರ್ತಾ ಇದ್ವಿ.
ಹ್ಞೂ, ನಾನು
ಗಾಡಿ ಒಳಗೆ ಬಿಡ್ತಿರ್ಲಿಲ್ಲ, ಗಾಡಿ ಬಿಟ್ಟು ಬರ್ತಾ ಇದ್ವಿ.
ಫ್ರೈಡ್ ರೈಸ್ ತಿನ್ನಕ್ ಬರ್ತಾರಲ್ಲ.
ಫುಲ್ ವಿಡಿಯೋ ಹಾಕಿದ್ದೀನಿ ನಾನು.
ಹಾಂ.
ನೀರು ಬಂದ್ರೆ ಕೆಳಗೆ ಹೋಗ್.
ಕರೆಂಟ್ ಯಾವಾಗ್ಲೇ 4
ಹೌದಲ್ಲ, ಚೆನ್ನಾಗಿದೆ.
ಈ ಸೈಡಲ್ಲಿ ನೀರಿದೆಯಲ್ಲ, ಇದೇ ನೀರು ಹೋಗೋದು ಪೂರ.
ಎಲ್ಲಿ?
ಇದು ಇವೆಲ್ಲ ಇರಿಗೇಷನ್ ಇರ್ತವಲ್ಲ, ಈ ನೀರುಗಳೇ ಹೋಗೋದು.
ಇಲ್ಲೆಲ್ಲಿ ನೀ?
ಚಾನಲ್ಗಳಿಲ್ಲಪ್ಪ.
ಹಾ
ಭದ್ರಾ ಡ್ಯಾಮ್, ನಮ್ಮ ಭದ್ರಾವತಿ ನೀರು.
ಈ ನೀರುಗಳೇ ಹೋಗೋದು.
ಹಾ ಹಾ.
ಮತ್ತೆ ಕರೆಂಟ್ ಉತ್ಪತ್ತಿ ಆಗಿದೆ ಇದೇ ನೀರಿಂದ ಅಂತಲ್ಲ. ಸಣ್ಣದು ಇಲ್ಲಿ ಹೋಗ್ತೀವಿ ನೋಡಿ, ಬಿಲಾಪುರ ಇಲ್ಲಿ ಕಡೆ ಸಣ್ಣದು ಹೋಗುತ್ತಲ್ಲ, ಇದರಿಂದ ಕರೆಂಟ್ ಒಂದಕ್ಕೊಂದು ಹೊಡೆದು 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 ನೀರು ಕರೆಂಟ್ ಉತ್ಪತ್ತಿ ಆಗುತ್ತೆ.
ಅಯ್ಯಪ್ಪ, ಏನ್ ಕಾಣ್ತಾನೆ ಇಲ್ಲ. ಹಾ.
ಆ ವಿಡಿಯೋ ಚೆನ್ನಾಗಿದೆ.
ಓ,
ಅಲ್ಲೊಂದು ಇದೆಯಲ್ಲ ಅದೊಂದು
ಅಲ್ಲೆಲ್ಲ ಏನ್ ಕೆಲಸ ಮಾಡ್ತಾರಾ?
ಇದೇ ನೀರು ಅಮ್ಮ.
ಪೂರ ವಿಡಿಯೋ.
ಹಾ.
ಇಲ್ಲಿಂದ ಭದ್ರಾವತಿ, ಭದ್ರಾವತಿಯಿಂದ ಕೂಡ್ಲು ಸಂಗಮ, ಕೂಡ್ಲು ಸಂಗಮದಿಂದ ಅದೇ ಹೊಸಪೇಟೆ, ತುಂಗಭದ್ರಾ ಡ್ಯಾಮ್.
ಹ್ಮ್ ಹ್ಮ್. ಹಾ ಹಾ ಹಾ. ಇಲ್ಲಿಂದಾನೇ ಸ್ಟಾರ್ಟ್ ಆಗೋದು.
ಬ್ರೋ, ನಿನ್ ಫೋನ್ ಒಳ್ಳೆ ಪಿಕ್ ತೆಗಿ ನೋಡೋಣ ಹೆಂಗ್ ಬರುತ್ತೆ.
ಏಳು ಮೊಬೈಲ್ ಚೆನ್ನಾಗಿ ಬರುತ್ತೆ.
ವಾವ್,
ಅವ್ರಿಗೂ ರಿಸ್ಟ್ರಿಕ್ಷನ್ ಇರ್ತವೆ.
ಇಷ್ಟು
ಅಪ್ಪಿ, ಇನ್ನೂ ಮೇಲೆ ಎತ್ತು ಕ್ಯಾಮ್ರಾ, ಇನ್ನೂ ಎತ್ತು. ಹಂಗ್ ಹಿಡ್ಕ. ಅದ್ ಯಾವ್ದದು ವಿಡಿಯೋ ತೆಗಿತಿರದ?
ಇರ್ಲಿ ಬಿಡ್ರಿ. ಇವರು ನಮ್ಮ ಅಣ್ಣ. ಹುಡುಗಿ ಹುಡುಕ್ತಾ ಇದ್ದೀವಿ ಯಾರಾದ್ರೂ.
ನೋಡ್ರಿ, ನೀವು ಫಾಲೋವರ್ಸ್ ಎಲ್ಲಾರು ಇದ್ರೆ, ಒಳ್ಳೆ ಹುಡುಗಿ ಇದ್ರೆ ಹೇಳಿ.
ತಮಿಳಿಯನ್ಸಲ್ಲಿ ಮೊದಲು ಇಯರ್ಸ್ ಬೇಕು, ಅದೇ ಬ್ರೀಡ್ ಬೇಕು ನಮಗೆ.
ಅಪ್ಪ, ನಮ್ಮ ಅಕ್ಕೋರೆಲ್ಲ ಆಗಿದ್ದಾರೆ. ನೀವು ಇದನ್ನೇ ಹಾಕಿ ಹಾಕಿ ಮೊನ್ನೆ ಅದು ಒಂದು ಕತೆ ಹೇಳ್ತಾರೆ. ಅಪ್ಪ, ಇದೇ ನೋಡ್ದು ಗೇಟು, ಇದು ಒಂದೇ ಗೇಟು. ಈ ಗೇಟ್ ಎತ್ತಿದ್ರೆ ನೀರು ಇಷ್ಟ ಇದೆ.
ಅಲ್ಲ ಅಲ್ಲ.
ನೋಡಿ, ನೀರು ಎತ್ತಿದ್ರೆ ಇಲ್ಲಿಂದ ಗೇಟ್, ಇದು ಫಸ್ಟ್ ಗೇಟು. ಇಲ್ಲಿ ಇದೇ ಲಾಕ್ ಮಾಡಿ ಇಡೋದು. ಒಂದು ಮಿಷಿನ್ ಇರೋದಲ್ಲ, ನಮ್ಮ ಇಂಡಿಯನ್ಸ್ ವ್ಯಾಲ್ಯೂನೇ ಇಲ್ಲಲ್ಲ. ಎಲ್ಲರ ಅವಾಗ ಜರ್ಮನ್ನು, ಜಪಾನು. ಗೇಟ್ ಎಲ್ಲ ಏನೋ ಇದಾಗಿದೆ ಕಣ. ಪವರ್ ಇದು ಗೇಟ್.
ಅಮ್ಮ ಯಾವ ಹಣ್ಣು ಡಾಕ್ಟರು ಅದು ತಿಪ್ಪೆ ಗಲೀಜ್ ಮಾಡಿಸ್ತವ್ರೆ.
ಅಲ್ಲೂ ಐತೆ ಈ ಕಡೆ
ಈ ಕರೆಂಟ್ ಸಿಗ್ನಲ್
ಇಲ್ಲಿ ಮುಂದೆ ಬಾ, ಇಲ್ಲಿ ಇಲ್ಲಿ.
ಆ ಕಡೆ ಇರೋದು ಅದು.
ನೀರು ವಾಸನೆ ಅಂತ ಇದು.
ಅಂದ್ರೆ ತಳಮಟ್ಟದಲ್ಲಿ ನೀರಿದೆಲ್ಲ, ಮೀನುಗಳು ಇರ್ತಲ್ಲ ಜಾಸ್ತಿ.
ಹಾ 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 ಹಾ. ಇದು ನೋಡಿಲ್ಲ ಇನ್ನು. ಅಮ್ಮ, ಗೊಂದಿ ಬೆಟ್ಟ ಅಲ್ಲಿ ಅದು.
ಇದೇ ನೀರು ಹೋದಲ್ಲ ಅಲ್ಲಿಗೆ.
ಹ್ಮ್.
ಅಲ್ಲಿ ಫ್ರಂಟ್ ಅಲ್ಲಿ ಅದೇ ಆ ಟವರ್ ಸ್ಟಾಪ್ ಅದು, ಈ ಟವರ್.
ಅದೇ ಅದೇ.
ಇದೆಯಾ?
ಗೊಂದಿ ಬೆಟ್ಟ ಅದೇ.
ನಾವ್ ಅಷ್ಟು ದೂರ ಹೋಗಿದ್ವಾ ಅವತ್ತು?
ಹ್ಮ್. ಏನಿದು? ನನಗೆ ಬಂದು ಒಂದು ಆಟೋಮೆಟಿಕ್ ಎಲ್ಲ ಓಪನ್ ಆಗಲ್ಲ ತಾನೆ?
ಸಾಯ್ ತಾಮೆ ಹೇಗೆ ವಿಡಿಯೋ ಕಡೆ ಗಾಡಿ.
ಅಲ್ಲ ಅವನಿಗೆ
ಏ ವೆಲ್ಡಿಂಗ್ ಕೆಲಸ ಮಾಡ್ತೀರೇನೋ, ವೆಲ್ಡಿಂಗ್ ಕೆಲಸ ಮಾಡ್ತೀರ. ಗೇಟ್ ಇಲ್ಲಿರೋದು ಕಣ ಈಗ.
ಹ್ಮ್ ಅಮ್ಮ, ಇದು ಗೇಟು
ಏ ಇದೇ ಅಪ್ಪಿ ಗೇಟು.
ಇಲ್ಲಿ ಈಗ ಕಾಣ್ತಿದೆ ಅಲ್ಲ, ಇಲ್ಲಿ ಕಾಣ್ತಿದೆ ನೋಡ್ರಿ ಗೆಸ್ಟ್ ಹೌಸ್.
ಹಾ, ಅದೇನೋ ಗ್ರೀನ್ ಅಂತ ಏನೋ ಇದೆ. ಇದು ಅಪ್ಪಿ ಗೇಟ್ ಅದಲ್ಲ.
ನೋಡಿ. ಇದು ಈ ಗೇಟ್ ಹತ್ತಿದ್ರೆ ನೀರು ಹೋಗುತ್ತೆ ಇಲ್ಲಿಂದ ಹೊರಗಡೆ.
ಲೈಟ್ ಹೆಂಗಿದೆ ನೋಡೋದು
ಹೆಂಗಿತ್ತು ಮೇಲಿಂದ?
ಏ ಮಿಷಿನ್ ಇದೆಯಲ್ಲ, ಜರ್ಮನ್ ಟೆಕ್ನಾಲಜಿ ಮತ್ತೆ ಗೇಟ್.
ಈ ಗೇಟ್ ಎತ್ತಿದ್ರೆ ನೀರು ಇಲ್ಲಿಂದ ಹೋಗಿ,
ಓ, ಇದೇ ಲೈಟ್ ಫೋಕಸ್ ಆಗೋದು.
ಇಲ್ಲಿಂದ ಹೋಗಿ ಇಲ್ಲಿಂದ ನೀರು ಹೊರಗಡೆ ಹೋಗುತ್ತೆ, ಹಿಂಗ್ ಹೋಗುತ್ತೆ.
ನೀರಲ್ಲಿ ಎಷ್ಟು ಸಣ್ಣದಾಗಿ ಕಾಣತ್ತೆ ನೋಡಿ, ಸಣ್ಣ ಸ್ಟೇಟ್ ಕಾಣುತ್ತಿದ್ದು, ಎಷ್ಟು ದೂರ ದೊಡ್ಡದಿದೆ ನೋಡಿ ಹೋಗೋದು.
ಹೌದು,
ನೈಟ್ ಹೊತ್ತು ನೀರು ಬಿಟ್ಟಾಗ ಲೈಟ್ ಬಿಡ್ತಾರಲ್ಲ, ಇಲ್ಲ ಇದೇ ಲೈಟ್ ಅಮ್ಮ, ಇದೇ ಲೈಟು.
ಪಾರಿವಾಳಗಳು ನೋಡ್ರಿ ಅಣ್ಣ. ನಾನ್ ಏನೋ ಅನ್ಕೊಂಡೆ ಇಷ್ಟೊತ್ತು.
ಆ ನೀರಿನ ಮೇಲೆ ಬಿದ್ದ್ಬಿಟ್ಟು
ಆ ನೀರಿನ ಬಿದ್ದಿರ್ತಾವಲ್ಲ ಒಂದೊಂದೇ ಪತ್ತೆ ಇರ್ತಾವೆ,
ಕೊಂಚ ಲೈಟ್.
ಈ ಲೈಟ್ ಮೀ ಲೈಟ್ ಇದೆ,
ಇಲ್ಲೇ ಇದೆಯಲ್ಲ ಲೈಟ್.
ಓ ಏಸ್ ನಮಗೆ ಕಲರ್ ಕಲರ್.
ಇದೇ ನೀರು ಬಿದ್ದ್ಬಿಟ್ಟು ಲೈಟ್ ಕಾಣಿಸೋದು.
ಫಿಕ್ಸೆಡ್ ಮಾಡಿಬಿಟ್ಟಿದ್ದಾರೆ ಕಣ.
ಪಾರಿವಾಳಗಳು
ನೀರು ಸ್ಟಕ್ ಆಗಿದೆ, ಫ್ಲೋ ಆಗ್ತಿಲ್ಲ.
ಅಲ್ಲಿ ಗಲೀಜ್ ನೀರು.
ಅದು ಫ್ಲೋ ಆಗ್ತಾ ಇಲ್ಲಪ್ಪ.
ಇದೇ ಗೇಟು 1 2 3, ಆ ಕಡೆ 4.
ಆ ಗಲೀಜ್ ನೀರು ಮಾತ್ರ ಎಲ್ಲಿ ತನಕ ನಿಂತಿಲ್ಲ.
ಹೌದು, ಇಷ್ಟು ಇಷ್ಟು ನಿಂತಿದೆ ನೀರ್. ಇಷ್ಟು ಫೋರ್ಸ್ ಹೋಗ್ತಿದೆ, ಆದ್ರೂ ಮುಂದೆ ಫೋರ್ಸ್ ಹೋಗ್ತಿದೆ ಇಲ್ಲಿ.
ಇದೇ ಹೌದು. ಏ ಅಗ್ಲ ಆಗತ್ತಲ್ಲ ಹೋಗ್ತಾ ಹೋಗ್ತಾ, ಸಣ್ಣ ಜಾಗ ಕಾಣ್ತೈತೆ, ಹೋಗ್ತಾ ಹೋಗ್ತಾ ಅಗ್ಲ ಆಗತ್ತಲ್ಲ.
ನಾನು ಇನ್ನೊಂದು ಸ್ವಲ್ಪ ತಿಂದ ವಾಂತಿ ಮಾಡ್ಕೊಂತೀನಿ.
ಬಾಟಮ್ ನೀರು.
ಅಯ್ಯ ಬೇಕು ಅಂದೆ ಬಾರಪ್ಪಿ. ಏ ಇನ್ನೇನು ಇವೇ ಬಾರಪ್ಪಿ ಇನ್ನೇನು.
ಅಲ್ಲೋದ್ರೆ ಮೇಲ್ಗಡೆ ದೇವಸ್ಥಾನ ಗೆಸ್ಟ್ ಹೌಸು
ಈ ಕಡೆ ಹೋಗ್ಬಾರ್ದಲ್ಲ, ಹೋಗ್ಬೋದು.
ಹೋಗ್ಬೋದು ಮೇಲ್ಗಡೆ. ಇಲ್ಲಿ ಅದು ಗೇಟು ಕ್ಲೋಸ್ ಆಗಿದೆ ಅಷ್ಟೇ.
ನಮಗೆ ಅಲ್ಲಿ ಅಲ್ಲಿ ಬಿಡಂಗಿಲ್ಲ. ಅಲ್ಲಿ ಅಲ್ಲೊಂದು ಗೇಟ್ ಇದೆ,
ಇಲ್ಲೇ ಕಾಣ್ತಿಲ್ಲ ಗೆಸ್ಟ್ ಹೌಸ್, ಆ ಕಡೆಯಿಂದ ಬಂದ್ರೆ ಇದೇ ಗೇಟ್ ಅದು.
ಇದೇ ಗೇಟ್ ಕ್ಲೋಸ್ ಆಗಿದೆ ಅಣ್ಣ, ಇಲ್ಲಿಂದ ಹೊರಗಡೆ ಹೋಗ್ಬಿಡಲ್ಲ.
ಅಲ್ಲೊಂದು ದೇವಸ್ಥಾನ ಇದೆ. ಓ ಈ ಎಂಡಿಗೆ ಒಂದು.
ನೋಡಿ ನೋಡಿ ದೇವಸ್ಥಾನ
ಎಲ್ಲ ನೋಡಿದ್ವಿ, ಡಿಫ್ರೆಂಟ್ ಆಗಿತ್ತು ಇದೆಲ್ಲ.
ಇಲ್ಲಿ ತೆಗೀಗ ಇದೇ ಗೇಟ್ ಗೀಟ್ ಎಲ್ಲ ಬಂದು ಕಂಪ್ಲೀಟ್ ನೀಟಾಗಿ.
ಫೋಟೋ ತೆಗಿತೀನಿ ನೋಡ್ರಿ.
ಸುರೇಂದ್ರ ಅಂತೇಳಿ Bhadravati ಹೊಸ್ಮನೇಲಿರೋದು, ಮೂಲತಃ ತಮಿಳ್ನಾಡವರು.
It's me Surendra, no girlfriend. ಏ ಅವೆಲ್ಲ ಹಾಕ್ಬಿಟ್ಟೆ ಅಪ್ಪಿ, ನಮ್ಮ ಅಕ್ಕರ್ಲ ಇದಾರೆ ಸಬ್ಸ್ಕ್ರೈಬರ್ ಅಲ್ಲಿ.
ಇವ್ರಿಗೆ ಹೆಣ್ಣು ನೋಡ್ತಾ ಇದ್ದೀವಿ.
ಹಾ, ಹೆಂಗ್ ಒಂದ್ ಪೋಸರ್ ಹೇಳಿ ನಿಂತ್ಕತ್ತೀನಿ ಹೋಗ್ಲಿ.
ಏಜ್ ಬಂದ್ಬಿಟ್ಟು 28.
ಹಾ,
ತೆಗಿಯಪ್ಪಿ.
ತಮಿಳಿಯನ್ಸು. ಮೊದಲ ಇಯರ್ಸ್ ಅಲ್ಲಿ ಯಾರು ಒಳ್ಳೆ ಹುಡುಗಿ ಇದ್ರೆ ನಾಚ್ಕೊಂತ ಇದ್ದಾನೆ ನೋಡಿ, ನಾಚಿಕೆ.
ಏ ಬಿಡಪ್ಪಿ, ಫೋಟೋ ತೆಗಿಯಪ್ಪಿ ನೀನೆ. ಏ ನಿಂಗೆ ಹೊಡಿತಾ ಇದ್ದೀನಿ.
ನೋಡಿದ್ವಿ ಎಲ್ಲ, ಡಿಫ್ರೆಂಟ್ ಆಗಿ ಚೆನ್ನಾಗಿತ್ತು. ಸ್ವಲ್ಪ ನೀರ್ ಕಡಿಮೆ ಇದೆ, ಫಸ್ಟ್ ಟೈಮ್ ಅಂತೆ ನೀರ್ ಕಡಿಮೆ ಇರೋದು ಅಲ್ವಾ?
118 ಅಡಿ,
118 ಅಡಿ,
ಎಷ್ಟು 118 ಅಡಿ ನೀರಿದ್ಯಾ?
180 160 ತನಕನೂ ಹೋಗುತ್ತೆ.
186 ನಮ್ ಡ್ಯಾಮ್ ತುಂಬೋದು. ಲಾಸ್ಟ್ ಲಾಸ್ಟ್ ತುಂಬತ್ತಲ್ಲ 170 ಮೇಲೆ, ಬಹಳ ಕಷ್ಟ ನೀರು ತುಂಬೋದು.
ಹಾ, ಎಲ್ಲ ನೋಡಿದ್ವಿ, ಬಟ್ ನೀರಿಲ್ಲ. ನೀರಿದ್ದಾಗ ಒಂದ್ಸಲ ಮೇಲ್ ಬಿಡ್ತಾರಾ?
ಬಿಡಲ್ಲ ನೀರು ಬಂದಾಗ.
ಅವಾಗ ಬಿಡ್ಬೇಕು ತಾನೆ.
ಬರ್ತಾರೆ MLA letter ತಂದ್ಬೇಕು ಬಿಡ್ತಾರೆ.
ಅದೇ ಅವ್ರ ಪರ್ಮಿಷನ್ ತಗೊಂಡು
ಹೌದಾ? ಓಕೆ, ಇವಾಗ ನೋಡಿ ಎಲ್ಲ ಆಯ್ತು, ಹೋಗ್ತೀವಿ ವಾಪಸ್ಸು.
119 ಅಡಿ ಇದೆ.
ಲೇ, 116 ಕಣ, ಅಲ್ಲಿ ತೋರಿಸ್ತಿಲ್ಲೇನು?
ಅಲ್ಲಿ ಇದು ಸಿಕ್ಸ್ 119 ಅಡಿಗೆ.
ಹಾಂ, ಬಾ ಅಷ್ಟೇ.
ಡ್ಯಾಮ್ ನೋಡಿಕೊಂಡು ನಾವು ಮನೆಗೆ ಹೋಗ್ತಾ ಇದ್ದೀವಿ ವಾಪಸ್ಸು. ಸೊ ಯಾರಿಗೂ ಬಿಡ್ತಾ ಇಲ್ಲ, ನಾವು ಪರ್ಮಿಷನ್ ಮೇಲೆ ಹೋಗಿದ್ದು. ನಾನು ನೋಡಿರಲಿಲ್ಲ ಈ ಪ್ಲೇಸ್. ಸೊ ಹಾಗಾಗಿ ಮಾಮೂನ್ ಫ್ರೆಂಡ್ ಒಬ್ಬರು ಪರ್ಮಿಷನ್ ಕೊಟ್ಟಿದ್ದಕ್ಕೆ ನಾವು ಬಂದ್ವಿ. ಸೊ ಯಾರಿಗೂ ಬಿಡ್ತಾ ಇಲ್ಲ, ಯಾರು ಬರೋಕ್ಕೆ ಹೋಗಬೇಡಿ. ಹಾಗೆ ಪ್ಲೇಸ್ ಕೂಡ ತುಂಬ ಚೆನ್ನಾಗಿದೆ, ಡಿಫ್ರೆಂಟಾಗಿ ಮೇಲೆಲ್ಲ ಬಿಡ್ತಾ ಇರಲಿಲ್ವಲ್ಲ, ಸೊ ಹಾಗಾಗಿ ಎಲ್ಲ ಕಡೆ ನೋಡಿದೆ, ಚೆನ್ನಾಗಿತ್ತು. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you, bye.